ಡೆನ್ಮಾರ್ಕ್ನಲ್ಲಿ ನಡೆದ ಅಗ್ನಿಶಾಮಕ ಸೇವೆಗಳಿಗೆ ಸಂಬಂಧಿಸಿದ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಉಡುಪಿ ಜಿಲ್ಲೆಯ ಅಶ್ವಿನ್ ಸುನೀಲ್ ಮೂರು ಪದಕಗಳನ್ನು ಗೆಲ್ಲುವ ಮೂಲಕ ದೇಶ ಮತ್ತು ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಉಡುಪಿಯ ಅಗ್ನಿಶಾಮಕ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವ ಅಶ್ವಿನ್ ಸುನೀಲ್ ಎಂಬತ್ಮೂರು ಕೆಜಿ ಪವರ್ ಲಿಫ್ಟಿಂಗ್ನಲ್ಲಿ ಚಿನ್ನದ ಪದಕ, ಎಂಬತ್ತು ಕೆಜಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಹಾಗೂ ನೂರು ಮೀಟರ್ ಓಟದಲ್ಲಿ ಕಂಚಿನ ಪದಕ ಪಡೆದಿದ್ದಾರೆ. ಉಡುಪಿಯಲ್ಲಿಂದು ಅಗ್ನಿಶಾಮಕ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರನ್ನು ಭೇಟಿ ಮಾಡಿ ಪ್ರಶಸ್ತಿ ಬಂದಿರುವ ಕುರಿತು ವಿವರ ನೀಡಿದರು.
ನಮಗೂ ಖುಷಿ ಆಗ್ತದೆ, ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತಂದಿದ್ದೀರ. ಪವರ್ ಲಿಫ್ಟಿಂಗ್ ಅಲ್ಲಿ ಚಿನ್ನದ ಪದಕವನ್ನು
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿಗಳು ಅಗ್ನಿಶಾಮಕ ಇಲಾಖೆಯಲ್ಲಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅಶ್ವಿನ್ ಸುನೀಲ್ ಸಾಧನೆಯನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪದಕ ಗಳಿಸಲಿ ಎಂದು ಶುಭ ಹಾರೈಸಿದರು.
ಕರ್ನಾಟಕ ರಾಜ್ಯ ಮತ್ತು ಉಡುಪಿ ಜಿಲ್ಲೆ ಇಂಥ ಒಂದು ಅಗ್ನಿಶಾಮಕ ಇಲಾಖೆಯ ಒಂದು ನೌಕರರನ್ನು ಹೊಂದಿರೋದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ತೇವೆ.
ಅಂಥವ್ರಿಗೆ ನಾನೀಗ ಉಚಿತವಾಗಿ ನನ್ನ ಹಾಗೆ ಅವರಿಗೆ ಆಗಬಾರ್ದು ಅಂತೇಳಿ ಅವರಿಗೆ ಈಗ ನಾನು ತರಬೇತಿಯನ್ನು ಮತ್ತು ಈ ಈಗ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕವನ್ನು ಪಡೆದು ಬಂದ ನಂತರ ನನಗೆ ಊರಲ್ಲಿ ಆಗಲಿ ತುಂಬ ಒಂದು ಪ್ರೋತ್ಸಾಹವನ್ನು ಈ ಊರಲ್ಲಿ ಸಂಘ ಸಂಸ್ಥೆಯವರಾಗಲಿ ನಮಗೆ ನಮ್ಮ ಪುತ್ತೂರು ಸನ್ಮಾನ ಅಂತೇಳಿ ಮಾಡಿ ನಮ್ಮ ಊರಿನ ತುಂಬ ಒಂದು ಅದ್ಧೂರಿಯಾಗಿ ನನಗೆ ಸನ್ಮಾನ ಮಾಡಿ ಗೌರವಿಸಿದ್ದಾರೆ.
ಅಶ್ವಿನಿ ಸುನಿಲ್ ಮಾತನಾಡಿ, ಡೆನ್ಮಾರ್ಕ್ನಲ್ಲಿ ನಡೆದ ಹದಿಮೂರನೇ ವಿಶ್ವ ಅಗ್ನಿಶಾಮಕ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಮೂರು ಪದಕ ಪಡೆದಿರುವುದು ಸಂತಸವಾಗಿದೆ ಎಂದು ಹೇಳಿದರು. ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡುವಾಗ ದೇಹ ಸದೃಢತೆ ಕಾಪಾಡಿಕೊಳ್ಳುವುದು ಅಗತ್ಯ. ಈ ರೀತಿ ದೇಹದ ಸದೃಢತೆ ಕಾಪಾಡಿಕೊಂಡಿರುವುದು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಪದಕ ಗಳಿಸಲು ಸಹಕಾರಿಯಾಯಿತು ಎಂದರು.
ಆ ನಂತರ ರಾಷ್ಟ್ರ ಮಟ್ಟದಲ್ಲಿ ನನಗೆ ಒಟ್ಟು ಮೂರು ಕಂಚಿನ ಪದಕ ಸಿಕ್ಕಿದೆ, ಮತ್ತು ಎರಡು ಸಿಲ್ವರ್ ಮೆಡಲ್, ಮತ್ತು ಹನ್ನೆರಡು ಬಾರಿ ಗೋಲ್ಡ್ ಮೆಡಲ್ ಸಿಕ್ಕಿದೆ.